ಗಿಲ್ಲಿ ಕಾಮಿಡಿ ಚೆನ್ನಾಗಿ ಮಾಡ್ತಾರೆ, ತುಂಬಾ ನಗುತ್ತಾರೆ.
ಸುಮ್ನೆ ಶ್ರೀಮಂತರ ಬೆಳೆದಲ್ಲ, ಹಳ್ಳಿ ಹುಡುಗರು ಸಹ ಬೆಳಿಬೇಕು.
ಹೌದು,
ಅವನು ಒಳ್ಳೆ ಐತೆ ಸರ್, ಅವನು ಗೆಲ್ಬೇಕು ಸರ್.
ಅಚ್ಚುಕಟ್ಟಾಗಿ ಜನರಿಗೆ ಮನರಂಜನೆ ಕೊಡ್ತಾ ಇದ್ದಾರೆ.
ತುಂಬಾ ಸಿಲ್ಲಿ ಮ್ಯಾಟರ್ಸ್ಗೆಲ್ಲ ಜಗಳ ಆಡ್ತಾರೆ.
ಗಿಲ್ಲಿ ಯಾಕೆ ಇಷ್ಟ?
ಅವ್ನ್ ಕಾಮಿಡಿ ಚೆನ್ನಾಗ್ ಮಾಡ್ತಾನೆ ಸರ್.
ಅಶ್ವಿನಿ ಅವರ ಬರೀ ಕಿರುಕು.
ಅವನು ಆಕ್ಚುಲಿ ನ್ಯಾಚುರಲ್ ಆಗಿದ್ದಾನೆ, ಅವ್ನು ಎಲ್ಲೋದ್ರು ಮೈಲೇಜ್ ತಗೋತಾರೆ ಅವ್ರು.
ಅದು ಅವನಿಗೋಸ್ಕರ ನಾವು ಬಿಗ್ ಬಾಸ್ ನೋಡ್ತಿದೀವಿ ಸರ್.
ನಮಸ್ಕಾರ ಸ್ನೇಹಿತರೆ, ನಾನು public talk Kannada YouTube channel ಇಂದ ಜವಳಿ ಕೊಟ್ರೇಶ್. ನಾನೀಗ ಹಾಸನ ಜಿಲ್ಲೆ ಬೇಲೂರಿನ ಚನ್ನಕೇಶವ ದೇವಸ್ಥಾನದ ಮುಂದ್ಗಡೆ ಇದ್ದೀನಿ. ಇಲ್ಲಿಗೆ ನಾನು ಬಿಗ್ ಬಾಸ್ ರಿವ್ಯೂ ಮಾಡೋದಕ್ಕೆ ಬಂದಿದ್ದೆ. ಇವನೇನಪ್ಪ ದೇವಸ್ಥಾನದ ಬಗ್ಗೆ ಮಾಡೋದ್ ಬಿಟ್ಟು ಬಿಗ್ ಬಾಸ್ ರಿವ್ಯೂ ಮಾಡಕ್ ಬಂದ್ರ ಅಂದ್ಕೊಂಡ್ರಾ? ಇಲ್ಲ, ಮತ್ತೆ ಒಂದ್ಸರಿ ಇಲ್ಲಿ ಬಂದು ನಿಮಗೆ ಚನ್ನಕೇಶವ ದೇವಸ್ಥಾನದ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀಡಿದ್ದೀನಿ. ಬನ್ನಿ ಈಗ ಇಲ್ಲಿನ ಜನತೆ ಈ ಬಿಗ್ ಬಾಸ್ ಕಾರ್ಯಕ್ರಮದ ಬಗ್ಗೆ ಏನ್ ಹೇಳ್ತಾರೆ, ಅವರ ನೆಚ್ಚಿನ ಕಂಟೆಸ್ಟೆಂಟ್ ಯಾರು, ಯಾರು ಗೆಲ್ಬೇಕು ಅಂತ ಹೇಳ್ತಾರೆ ಎಲ್ಲ ಕೇಳ್ಬಿಡೋಣ. ಅದಕ್ಕಿಂತ ಮೊದಲು ನೀವೆಲ್ಲ ನನ್ನ public talk Kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಒತ್ಬಿಟ್ಟು ನಮಗೆ ಸಪೋರ್ಟ್ ಮಾಡಿ. ಬನ್ನಿ ಹೋಗೋಣ. ಅಣ್ಣ ನಮಸ್ತೆ.
ನಮಸ್ತೆ.
ಅಣ್ಣ, ಬಿಗ್ ಬಾಸ್ ಕಾರ್ಯಕ್ರಮ ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ಯಾರು ಇಷ್ಟ ನಿಮಗೆ?
ನೋಡ್ತೀವಿ. ಗಿಲ್ಲಿ.
ಗಿಲ್ಲಿನೇ ಯಾಕೆ ಇಷ್ಟ?
ಗಿಲ್ಲಿ ಕಾಮಿಡಿ ಚೆನ್ನಾಗಿ ಮಾಡ್ತಾರೆ, ತುಂಬಾ ನಗುತ್ತಾರೆ, ಚೆನ್ನಾಗಿ ಹಾಡಾಡ್ತಾರೆ, ಚೆನ್ನಾಗಿ ಇದ್ ಮಾಡ್ತಾರೆ.
ಹಾ, ಹಾ, ಹಾ. ಹೌದಾ? ಹೌದು, ಗಿಲ್ಲಿ ಅವ್ರು ಗೆಲ್ತಾರ?
ಹ್ಮ್, ಗೆಲ್ಬಹುದು.
ಚನ್ನಕೇಶ್ವರ ಸ್ವಾಮಿಯ ಆಶೀರ್ವಾದ ಗಿಲ್ಲಿ ಮೇಲೆ ಇರುತ್ತಾ?
ಇರ್ಬಹುದು, ಐತೆ ಐತೆ.
ನಿಮ್ಮ ಆಶೀರ್ವಾದ ಇರುತ್ತಾ?
ನಮ್ಮ ಆಶೀರ್ವಾದನೂ ಇರುತ್ತೆ.
ಹಾ, ಗಿಲ್ಲಿ ಗೆಲ್ಬೋದು.
ಹ್ಮ್, ಗೆಲ್ಬಹುದು.
ಆ, ಧನ್ಯವಾದಗಳು ಅಣ್ಣ.
ಧನ್- ಧನ್ಯವಾದಗಳು.
ಬಿಗ್ ಬಾಸ್ ಕಾರ್ಯಕ್ರಮ ನೋಡ್ತೀರಮ್ಮ?
ಹಾ, ನೋಡ್ತೀನಿ.
ಈ ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ನಿಮ್ಗೆ ಯಾರು ಇಷ್ಟಮ್ಮ?
ಗಿಲ್ಲಿ.
ಗಿಲ್ಲಿನೇ ಯಾಕೆ ಇಷ್ಟಮ್ಮ?
ಅವ್ರು ತುಂಬಾ ಕಾಮಿಡಿ ಮಾಡ್ತಾರೆ ಅದಕ್ಕೆ.
ಅಲ್ಲಮ್ಮ,
ತುಂಬಾ ಸ್ಟ್ರೈಟ್ ಫಾರ್ವರ್ಡ್ ಆಗಿ ಮಾತಾಡ್ತಾರೆ ಏನೇ ಇದ್ರು, ಅದಕ್ಕೆ.
ಅಲ್ಲ, ಎಲ್ರು ಗಿಲ್ಲಿ ಗಿಲ್ಲಿ ಅಂತಾರಲ್ಲ, ಆ, ಅಷ್ಟೊಂದು ನಿಮ್ಗೆ ಇಷ್ಟ ಆಗ್ಬಿಟ್ಟನ ಗಿಲ್ಲಿ?
ಹಾ ಹೌದು.
ಹೌದು. ಆ, ಗಿಲ್ಲಿ ಬಿಟ್ಟು ಮತ್ತೆ ಬೇರೆ ಯಾರು ಇಷ್ಟ?
ಕಾವ್ಯ.
ಕಾವ್ಯ ಬಿಟ್ಟು ಬೇರೆ ಯಾರು ಇಷ್ಟ?
ಆಮ್, ರಾಶಿಕಾ.
ಆ, ರಾಶಿಗೆ ಬಿಟ್ಟು?
ಎಲ್ಲಾರು ಇಷ್ಟ ಆಗ್ತಾರೆ ಹಂಗಂತ ಹೇಳ್ತಾ ಬಂದ್ರೆ ನಾವು.
ಆ, ಅಂದ್ರೆ ಹೇಳ್ತಾ ಬಂದ್ರೆ ಎಲ್ರು ಇಷ್ಟ ಆಗ್ತಾರೆ, ಆದ್ರೆ ನಿಮ್ಮ ಅಚ್ಚುಮೆಚ್ಚಿನ ನೆಚ್ಚಿನ ಕಂಟೆಸ್ಟೆಂಟ್ ಗಿಲ್ಲಿನೇ.
ಗಿಲ್ಲಿ.
ಆ, ಹಾಗೆ ಮೇಡಮ್, ಅಶ್ವಿನಿ ಮೇಡಮ್ ಅವರು ಜಗಳ ಆಡ್ತಾರಲ್ಲ, ಅದಕ್ಕೂ ಇಷ್ಟ ಆಗಲ್ವಾ?
ಹಾ, ಇಷ್ಟ ಆಗಲ್ಲ.
ಯಾಕೆ?
ಅವ್ರು ತುಂಬಾ ಸಿಲ್ಲಿ ಮ್ಯಾಟರ್ಸ್ಗೆಲ್ಲ ಜಗಳ ಆಡ್ತಾರೆ.
ಹಾಗೇನೆ ನಮ್ಮ ರಘು ಬಾಡಿ ಬಿಲ್ಡರ್
ಅವ್ರು ಅವರು ಇಷ್ಟ ಆಗ್ತಾರೆ. ಗಿಲ್ಲಿ ಜೊತೆ ಯಾವಾಗ್ಲೂ ಕುತ್ಕೊಂಡ್ ಮಾತಾಡ್ಕೊಂಡು ಆಟ ಆಡ್ಕೊಂಡಿರ್ತಾರೆ ಅದಕ್ಕೆ.
ಅವರಿಬ್ರು ಒಂಥರ ಕೋಳಿ ಜಗಳ ನಡೀತಾ ಇರುತ್ತೆ ಅಲ್ವಾ?
ಹಾ ಹೌದು, ನಡೀತಾ ಇರುತ್ತೆ.
ಇಷ್ಟ ಆಗುತ್ತಾ?
ಹಾ, ಇಷ್ಟ ಆಗುತ್ತೆ.
ಅವ್ರು ಹಾಗೇನೆ ಆಟ ಆಡ್ಕೊಂಡಿರ್ಲಿ ಅಂತ ನೀವು ಏನಾರ ಹೇಳೋದಕ್ಕೆ ಇಷ್ಟಪಡ್ತೀರಾ?
ಹಾ, ಹಾಗೆ ಆಟ ಆಡ್ಕೊಂಡು ಚೆನ್ನಾಗಿ ಮುಂದೆ ವಿನ್ನರ್ ಆಗ್ಲಿ ಅಂತ ಇಷ್ಟಪಡ್ತೀನಿ.
ತುಂಬಾ ಚೆನ್ನಾಗಿ ಮಾತಾಡಿದ್ರ. ಹಾಗೆ ನಿಮ್ಮ ಓಟು?
ಗಿಲ್ಲಿ.
ಯಾರು ಗೆಲ್ತಾರೆ?
ಗಿಲ್ಲಿ.
ಧನ್ಯವಾದಗಳಮ್ಮ.
Thank you.
ಸರ್ ನಮಸ್ತೆ, ನಿಮ್ಮ ಹೆಸರು ಸರ್?
Satish sir, Belur.
Sir, ಈ ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ಯಾರು ಇಷ್ಟ ನಿಮಗೆ?
ಸರ್, ನಮಗೆ ಗಿಲ್ಲಿರವರು ತುಂಬಾ ಆ, ಅಚ್ಚುಕಟ್ಟಾಗಿ ಜನರಿಗೆ ಮನರಂಜನೆ ಕೊಡ್ತಾ ಇದ್ದಾರೆ. ಅದೇ ರೀತಿ ತುಂಬಾ ಶಿಸ್ತಾಗಿ ನಡ್ಕೊಂತ ಇದ್ದಾರೆ. ಹಾಗಾಗಿ ಗಿಲ್ಲಿ ನಟ ನಮ್ಗೆ ತುಂಬಾ ಅಚ್ಚುಮೆಚ್ಚಿನ ಆ, ಸ್ಪರ್ಧಿ ಅಂತ ಹೇಳ್ಬೋದು ಸರ್.
ಸರ್, ಬೇರೆ ಯಾರು ಚೆನ್ನಾಗಿ ಆಡ್ತಿಲ್ಲ
ಸರ್? ನಮಗೆ ಅಶ್ವಿನಿ ಗೌಡ ಅವರು ತುಂಬಾ ಅಗ್ರೆಸಿವ್ ಆಗಿದ್ದಾರೆ, ತುಂಬಾ ಸಿಟ್ಟಿನಲ್ಲಿದ್ದಾರೆ. ಅವ್ರ ರೀತಿ ಸಿಟ್ಟನ್ನೆಲ್ಲ ತುಂಬಾ ಕಡಿಮೆ ಮಾಡ್ಕೊಂಡು ಎಲ್ಲರೊಟ್ಟಿಗೂ ಬೆರೆತು ಅನ್ಯೂನ್ಯವಾಗಿ ಹೋಗ್ಬೇಕು ಅಂತ ನಾವು ಕೇಳ್ಕೊಂತೀವಿ sir.
Sir, top five ಅಲ್ಲಿ ಯಾರು ಇರ್ಬೋದು sir?
Sir, top five Gilli, Ashwini Gowda, Kavya, Raghu.
Rakshita ಅವರು ಇರ್ತಾರಂತ ಕೇಳ್ಪಟ್ಟೆ.
ರಕ್ಷಿತಾ ಇರ್ತಾರೆ ಸರ್, ಅತ್ಯುತ್ತಮವಾದ ಅವರು ಕೂಡ ಒಳ್ಳೆ ಪ್ರದರ್ಶನ ತೋರಿಸ್ತಾ ಇದ್ದಾರೆ. ದಕ್ಷಿಣ ಕನ್ನಡದಿಂದ ಬಂದಿರೋಂಥವ್ರು, ಅವ್ರದ್ದು ಕೂಡ ವಿಶೇಷವಾದಂತ ನಡುಗೆ ಇದೆ, ತುಂಬಾ ಚೆನ್ನಾಗಿ ಮೂಡ್ ಬರ್ತಾ ಇದೆ ಅವ್ರದ್ದು ಕೂಡ.
ಸರ್, ನಿಮ್ಮೆಲ್ಲರ ಓಟು ಯಾರಿಗೆ sir?
Gilli sir, one and only Gilli sir.
ನಿಮ್ಮೆಲ್ಲರ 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 ಅನ್ನೋದಕ್ಕಿಂತ ಆ, ಬೇಲೂರು ಜನತೆಯ ಓಟು ಯಾರಿಗೆ?
ಬೇಲೂರು ಜನತೆಯ ಓಟು
ಇರಿ ಸರ್, ನಾನು ಕೇಳ್ತೀನಿ ಸರ್. ಬೇಲೂರು ಜನತೆಯ ಓಟು ಯಾರಿಗೆ ಸರ್?
ಇಡೀ ಬೇಲೂರು ಜನತೆ ಓಟು ಗಿಲ್ಲಿ ನಟರಿಗೆ ಓಟ್ ಹಾಕ್ತಿದೀವಿ.
ಗಿಲ್ಲಿ ಗೆಲ್ತಾರ ಸರ್?
ಓ, ನೂರಕ್ ನೂರು.
ಬಡವ್ರ ಮನೆ ಬಡವ್ರ ಮಕ್ಳು ಬೆಳಿಬೇಕು ಸರ್.
ಪರ್ಸೆಂಟ್.
ಬಡವ್ರ ಮಕ್ಳು ಬೆಳಿಬೇಕು ಸರ್. ಹಾಗಾಗಿ ಗಿಲ್ಲಿ ನಟರವರು ಈ ಸೀಸನ್ ಅಲ್ಲಿ ಗೆದ್ದು ಗದ್ದುಗೆ ಇರ್ತಾರೆ ಅಂತೇಳಿ ನಾವೆಲ್ಲರೂ ಕೂಡ ಆತ್ಮವಿಶ್ವಾಸದಿಂದ ಇದ್ದೇವೆ. ಹಾಗಾಗಿ ಗಿಲ್ಲಿ ನಟರವರು ಈ ಬಾರಿಯ ಕಪ್ಪನ್ನ ಗೆಲ್ತಾರೆ ಅನ್ನೋ ಒಂದು ಸಂಪೂರ್ಣವಾದ ವಿಶ್ವಾಸ ನಮ್ಮಲ್ಲಿದೆ ಸರ್.
ತುಂಬಾ ಧನ್ಯವಾದಗಳು ಸರ್, ತುಂಬಾ ಚೆನ್ನಾಗಿ ಮಾತಾಡಿದ್ರಿ.
Thank you, thank you sir.
Welcome sir, welcome. ಅಣ್ಣ ನಮಸ್ತೆ, ನಿಮ್ಮ ಹೆಸರು?
ನಮ್ಮ ಹೆಸರು ಉಮೇಶ್ ಅಂತ.
ಉಮೇಶ್ ಅಣ್ಣ, ಆ, ಈ ಬಿಗ್ ಬಾಸ್ ಕಾರ್ಯಕ್ರಮ ನೋಡ್ತೀರಾ?
ನೋಡ್ತೀವಿ.
ಆ, ಈ ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ನಿಮ್ಗೆ ಯಾರು ಇಷ್ಟ ಅಣ್ಣ?
ನಮಗೆ ಕಾವ್ಯ ಮತ್ತೆ ಗಿಲ್ಲಿ.
ಅವರಿಬ್ರು ಯಾಕೆ ಇಷ್ಟ ಅಣ್ಣ?
ಅವ್ರು ತುಂಬಾ ಚೆನ್ನಾಗಿ ಆಡ್ತಾರೆ, ಅಂದ್ರೆ ಇದಿಲ್ಲ, ಚೆನ್ನಾಗಿ ಆಡ್ತಾರೆ.
ಹಾ.
ಇದ್ರೇನೆ ಮತ್ತೆ ಇದ್ ನೋಡೋದು ಬಿಗ್ ಬಾಸ್, ಇಲ್ಲಾಂದ್ರೆ ಯಾರು ನೋಡಲ್ಲ.
ಅಣ್ಣ, ಎಲ್ರು ಹೆಂಗಂತಾರ ಯಾಕೆ?
ಹಂಗೆ ಮತ್ತೆ ಒಂದು ಬಡತನ ಹುಡುಗ, ಹಳ್ಳಿ ಹುಡುಗ ಬಂದು ಆ ನೋಡ್ತಾನೆ ಅಂತಂದ್ಮೇಲೆ ಬೆಳಿಬೇಕಂತ ಹುಡುಗರು.
ಹೌದು.
ಸುಮ್ನೆ ಶ್ರೀಮಂತರೇ ಬೆಳೆದಲ್ಲ, ಹಳ್ಳಿ ಹುಡುಗರು ಸಹ ಬೆಳಿಬೇಕು.
ಹೌದು. ಹೌದು.
ಒಳ್ಳೆ ಟ್ಯಾಲೆಂಟ್ ಹುಡುಗ ಬೆಳಿಬೇಕು ಅಷ್ಟೇ ನಾವು.
ನೀವು ಒಳ್ಳೆ ಗಿಲ್ಲಿ ಯಾರು ಅಣ್ಣರ್ ಇದ್ದಂಗಿದ್ದೀರಾ.
Thanks.
ಆ, ಹಾಗೇನೆ ಈ ಎಲ್ಲ ಕಡೆ ಹಳ್ಳಿ ಜನ ಎಲ್ಲ ನೈಂಟಿ ನೈನ್ ಪರ್ಸೆಂಟ್ ಗಿಲ್ಲಿಗೆ ಇಷ್ಟಪಡ್ತಾರೆ. ಆ, ಅದು ಯಾಕಣ?
ಯಾಕೆಂತಂದ್ರೆ ಅವನು ಮುಗ್ಧ, ಏನ್ ಮಾಡುವಂತ ಕಾಮಿಡಿ ಮಾಡ್ಕೊಂಡು ಬೈಯೋದು ಕಾಮಿಡಿಲೇ ಬೈಕೊಂಡು ಚೆನ್ನಾಗ್ ಆಡ್ತಾನೆ.
ಅಶ್ವಿನಿ ಗೌಡ ಅಣ್ಣ ಹೇಗಾಡ್ತಾರೆ?
ಏ ಚೆನ್ನಾಗ್ ಆಡಲ್ಲ ಸರ್, ಬರೀ ಜಗಳ ಗಂಟಿ ಅದು ಇದು ಅಂತ ಬರೀ ಇವು ಮಾಡಿದ್ರೆ ಏನ್ ಪ್ರಯೋಜನ ಅದು?
ಹೌದು.
ಒಳ್ಳೆ ತಂದ್ರೆ ಹುಡುಗ ಆಡ್ತಿತ್ತಾರ, ಹಂಗ ಆಡ್ಬೇಕು.
ಹ್ಮ್. ಅಣ್ಣ, ನಿಮ್ಮ ಓಟು ಯಾರಿಗೆ?
ನಮ್ಮ ಓಟು ಇನ್ನೇನ್ ಮಾಮೂಲಿ ಗಿಲ್ಲಿಗೆ.
ಆ, ಗಿಲ್ಲಿ ಅವ್ರು ಗೆಲ್ತಾರ?
ಪಕ್ಕ ನೂರಕ್ ನೂರ್ ಪರ್ಸೆಂಟ್.
Thank you ಅಣ್ಣ, ತುಂಬಾ ಚೆನ್ನಾಗಿ ಮಾತಾಡಿದ್ರ.
Thanks.
Sir ನಮಸ್ತೆ.
ನಮಸ್ತೆ ಸರ್.
ಸರ್, ನಿಮ್ಮ ಹೆಸರು?
Nagesh.
Sir Nagesh sir, Bigg Boss ಕಾರ್ಯಕ್ರಮ ನೋಡ್ತೀರಾ?
ನೋಡ್ತೀವಿ.
ಈ ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ಯಾರು ಇಷ್ಟ?
ಗಿಲ್ಲಿ ನಟ ಇಷ್ಟ.
ಗಿಲ್ಲಿನೇ ಯಾಕೆ ಇಷ್ಟ?
ಅವ್ನು ತುಂಬಾ ಚೆನ್ನಾಗಿ ಆಡ್ತಾನೆ, ಕಾಮಿಡಿ ಮಾಡ್ತಾನೆ.
ಹಾ.
ಮತ್ತೆ ಬೇರೆ ಯಾರು ಇಷ್ಟ ಇಲ್ವಾ?
ಬೇರೆ ಇದ್ದಾರೆ, ಅಶ್ವಿನಿ ಗೌಡ ಇದ್ದಾರೆ.
ಗಿಲ್ಲಿ ಮತ್ತೆ ರಕ್ಷಿತಾ ಚೆನ್ನಾಗ್ ಆಡ್ತಾಳೆ, ನ್ಯಾಚುರಲ್ ಆಗಿ ಆಡ್ತಿದಾರೆ. ಹಂಗಾಗಿ ಅವರಿಬ್ರು ನಮ್ಗೆ ಇಷ್ಟ ಆಗತ್ತೆ.
ಸರ್, ಈಗ ನಾನ್ ಕೇಳ್ಪಟ್ಟಂಗೆ ಆ, ಅಶ್ವಿನಿ ಮೇಡಮ್ ಅವರು ಜಗಳ ಆಡೋದ್ರಿಂದಲೇ ಗಿಲ್ಲಿ ನಟ ಅವರಿಗೆ ಮೈಲೇಜ್ ಸಿಗ್ತಾ ಇದೆ ಅಂತ, ಅದಕ್ಕೇನ್ ಹೇಳ್ತೀರಾ?
ಇಲ್ಲ, ಅವ್ನು ಆಕ್ಚುಲಿ ನ್ಯಾಚುರಲ್ ಆಗಿದಾನ, ಅವ್ನು ಎಲ್ಲೋದ್ರು ಮೈಲೇಜ್ ತಗೋತಾರೆ ಅವ್ರು. ಹ್ಮ್
ಆಲ್ರೆಡಿ ಎರಡ್ ಮೂರ್ ಶೋ ಮಾಡಿದಾರೆ.
ರಿಯಾಲಿಟಿ ಶೋ ಮಾಡಿರೋದ್ರಿಂದ ಒಂದು ಎಕ್ಸ್ಪೀರಿಯನ್ಸ್ ಇದೆ. ಹಂಗಾಗಿ ಅವ್ರಿಗೆ ಆಲ್ರೆಡಿ ಫ್ಯಾನ್ ಬೇಸ್ ಚೆನ್ನಾಗಿದೆ. ಈ ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಅಲ್ಲೆಲ್ಲ ಅವ್ರದ್ದು ರಿವ್ಯೂಸ್ ಎಲ್ಲ ನೋಡಿದ್ವಲ್ಲ, ಆಲ್ಮೋಸ್ಟ್ ಹಂಡ್ರೆಡ್ ಪರ್ಸೆಂಟ್ ಎಲ್ಲರಿಗೂ ಗಿಲ್ಲಿನೇ.
ಹಂಗಾದ್ರೆ ರಿವ್ಯೂಸ್ ಎಲ್ಲ ನೋಡಿದಿರಾ ಸರ್? ಈ ಒಂದು ವಾರದಲ್ಲಿ ಆ, ಹೊಸ ಅತಿಥಿಗಳೆಲ್ಲ ಬಂದಿದ್ರು, ಗೆಸ್ಟ್ಗಳು. ಅವರೆಲ್ಲ ಸ್ವಲ್ಪ ಗಿಲ್ಲಿ ನಟ ಅವ್ರನ್ನ ಕುಗ್ಸೋದಕ್ಕೆ ಪ್ರಯತ್ನ ಪಟ್ರು ಅಂತ ಕೇಳ್ಪಟ್ಟೆ, ಇದಕ್ಕೇನ್ ಹೇಳ್ತೀರಾ?
ಇಲ್ಲ, ಅದ್ ನೋಡುವಾಗ ಹಂಗ ಅನ್ನಿಸ್ತು. ಬಟ್ ಅಲ್ಲೂ ಗಿಲ್ಲಿ ಬಿಟ್ಟಿಲ್ಲ. ಯಾಕೆಂದ್ರೆ ಅವ್ರು ಗಿಲ್ಲಿ ಮಾತಿನ ಚ ಚಾಕಚಕ್ಯತೆ ಚೆನ್ನಾಗಿ ಓಡ್ ಓಡ್ತಾ ಇದೆ. ಹಂಗಾಗಿ ಗಿಲ್ಲಿ ಅವ್ರು ಚೆನ್ನಾಗೇ ಇದ್ ಮಾಡಿದ್ದಾರೆ, ರೆಸ್ಪಾನ್ಸ್ ಕೊಟ್ಟಿದ್ದಾರೆ. ಇವ್ರು ಒಂದ್ ಕೊಟ್ರೆ ಅವ್ರು ಹತ್ತು ಕೊಟ್ಟು ಕಳ್ಸಿದ್ದಾರೆ.
ಏನ್ ಸರ್ ಈಗ ಹೇಳಿಬಿಟ್ರಿ?
ಇಲ್ಲ, ನಾವು ನೋಡಿರೋದನ್ನೇ, ಹಾಗಾಗಿ.
ಅಂದ್ರೆ ನೋಡಿ ಸರ್ ಹೇಳ್ತಾರೆ, ಇವರು ಅಂದ್ರೆ ಅಲ್ಲಿ ಬಂದಿರ್ತಕ್ಕಂತ ಕಂಟೆಸ್ಟ್ಗಳು ಒಂದ್ ಕೊಟ್ರೆ ಇವ್ರು ಗಿಲ್ಲಿ ಅವರು ಹತ್ತು ಕೊಟ್ಟಾರಂತೆ. ಅಂದ್ರೆ ಪಕ್ಕಾ ಕೊಟ್ಟಾರ ಬಿಡಿ ಸರ್. ಸರ್, ಹಾಗೇನೆ ಆ, ಈ ಬಾರಿಯ ಬಿಗ್ ಬಾಸ್ ವಿನ್ನರ್ ಯಾರಾಗ್ಬೋದು?
ಇಲ್ಲ, ಗಿಲ್ಲಿನೇ ಆಗೋದು.
ಸರ್, ಈ ಬೇಲೂರಿನ ಜನತೆಯ ಓಟು ಯಾರಿಗೆ?
ಗಿಲ್ಲಿಗೆ ಸರ್.
ಪಕ್ಕಾ ಗಿಲ್ಲಿ ಗೆಲ್ತಾರ?
ಇಲ್ಲ, ಪಕ್ಕಾ ಗೆಲ್ತಾರೆ. ಯಾಕೆಂದ್ರೆ ಈಗಿರೋ ಟೆಂಪರ್ ನೋಡಿದ್ರೆ ಅವರೇನೆ ಗೆಲ್ಲೋದು.
ರೋಸ್ಟ್
ಒಳ್ಳೆ ಮಾತುಗಳು ಹೇಳಿದ್ರ, ತುಂಬಾ ಚೆನ್ನಾಗಿ ಮಾತಾಡಿದ್ರ, ಧನ್ಯವಾದಗಳು ಸರ್.
ಬಡವ್ರ ಮನೆ ಮಕ್ಕಳು ಬೆಳಿಬೇಕು ಸರ್, ಹಂಗಾಗಿ ಗಿಲ್ಲಿಗೆ.
ನೋಡಿ, ಇದೊಂಥರ ಸ್ಲೋಗನ್ ಆಗ್ಬಿಟ್ಟಿದೆ, ಬಡವರು ಮನೆ ಮಕ್ಕಳು ಬೆಳಿಬೇಕಂತ. ಇವರು ಕೂಡ ಅದೇ ಹೇಳಿದಾರೆ. ತುಂಬಾ ಧನ್ಯವಾದಗಳು sir.
Thank you sir.
Welcome sir. ನಿಮ್ಮ ಹೆಸರು?
ನಮ್ಮ ಹೆಸರು ಗಿರೀಶ್ ಅಂತ.
ಗಿರೀಶ್ ಸರ್, ಬಿಗ್ ಬಾಸ್ ಕಾರ್ಯಕ್ರಮ ನೋಡ್ತೀರಾ?
ಖಂಡಿತ ನೋಡ್ತೀವಿ.
ಸರ್, ಈ ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ನಿಮ್ಗೆ ಯಾರು ಇಷ್ಟ?
ನಮಗೆ ಗಿಲ್ಲಿ ಇಷ್ಟ.
ಗಿಲ್ಲಿನೇ ಯಾಕೆ ಇಷ್ಟ?
ಎಂಟರ್ಟೈನ್ಮೆಂಟ್ ಚೆನ್ನಾಗಿದೆ ಮತ್ತೆ ಪರ್ಫಾರ್ಮೆನ್ಸ್ ಚೆನ್ನಾಗ್ ಮಾಡ್ತಾನೆ, ಹಾಗಾಗಿ ಇಷ್ಟ.
ಹಾ. ಆಮೇಲೆ ಗಿಲ್ಲಿ ಬಿಟ್ಟು ಮತ್ತೆ ಬೇರೆ ಯಾರು ಇಷ್ಟ ಸರ್?
ಕಾವೇರಿ ಇಷ್ಟ, ರಘು ಇಷ್ಟ ಅಷ್ಟೇ. ಅದ್ ಬಿಟ್ರೆ ಯಾರು ಇಷ್ಟ ಇಲ್ಲ.
ಅಭಿಷೇಕ್?
ಅಭಿಷೇಕ್ ಅಷ್ಟು ಇಷ್ಟ ಇಲ್ಲ.
ಆ, ಧನುಷ್, ಜಾಹ್ನವಿ, ಅಶ್ವಿನಿ ಮೇಡಮ್?
ಅವ್ರು ಯಾರು ಇಷ್ಟ ಇಲ್ಲ. ಗಿಲ್ಲಿ ಮಾತ್ರ ಭಯಂಕರ ಇಷ್ಟ. ಅದು ಅವನಿಗೋಸ್ಕರ ನಾವು ಬಿಗ್ ಬಾಸ್ ನೋಡ್ತಿದೀವಿ ಸರ್.
ಓ, ಏನ್ ಸರ್ ಎಲ್ರು ಹಂಗೆ ಹೇಳ್ತೀರಾ?
ಏನ್ ಮಾಡ ಸರ್, ಎಂಟರ್ಟೈನ್ಮೆಂಟ್ ಚೆನ್ನಾಗಿದೆ ಒಂದು. ಒಳ್ಳೆ ಯಾವ ಟೈಮಲ್ಲಿ ಹೆಂಗ್ ಮಾಡ್ಬೇಕಂತ ಅವನಿಗೆಲ್ಲ ಗೊತ್ತಿರುತ್ತೆ, ಹಾಗಾಗಿ ನೋಡ್ತೀವಿ. ಹಾ.
ಒಟ್ಟಾರೆಯಾಗಿ ನಿಮ್ಮ ಓಟು?
ಗಿಲ್ಲಿಗೆ.
ಗಿಲ್ಲಿ ಗೆಲ್ತಾರ?
ಖಂಡಿತ ಗೆಲ್ತಾರೆ, ಗೆಲ್ಲೇಬೇಕು.
ನಿಮ್ಮ ಬೇಲೂರಿನ ಪರವಾಗಿ ಏನ್ ಹೇಳ್ತೀರಾ sir?
All the best Gilli ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಧನ್ಯವಾದಗಳು sir.
Thank you sir.
Kushal ಅವರೇ, ಈ ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ನಿಮಗೆ ಯಾರು ತುಂಬಾ ಇಷ್ಟ?
ನಮಗೆ ಗಿಲ್ಲಿ ನಟ ಸರ್.
ಗಿಲ್ಲಿ ನಟನೆ ಯಾಕೆ ಸರ್?
ಸರ್, ಅವನು ನಮ್ಮ ಒಳ್ಳೆ ಐತೆ ಸರ್, ಅವನು ಗೆಲ್ಬೇಕು ಸರ್.
ಹಳ್ಳಿ ಇದೆ ಗೆಲ್ಬೇಕಂತೀರಾ?
ಹಾಗಾದ್ರೆ ಸಿಟಿಯಿಂದ ಬಂದವ್ರು ಗೆಲ್ಬಾರ್ದ?
ಅವ್ನ ಕಾಮಿಡಿ ಎಂಟರ್ಟೈನ್ಮೆಂಟ್ ಎಲ್ಲ ಸೂಪರ್ ಇಷ್ಟ ಸರ್ ನಮ್ಮ ಪ್ರೋಗ್ರಾಮು ಮನೋರಂಜನೆ ಅವನಿಗೋಸ್ಕರ ನೋಡ್ತೀವಿ ಸರ್ ನಾವು.
ಅಂದ್ರೆ ಸುಮಾರು ಕಡೆ ಹೇಳ್ತಾರೆ ನಾವು ಆ, ಗಿಲ್ಲಿ ನಟಗೋಸ್ಕರ ಬಿಗ್ ಬಾಸ್ ನೋಡ್ತೀವಿ, ಅವ್ನಿಲ್ಲ ಅಂದ್ರೆ ನೋಡಲ್ಲ ಅಂತ ಹೇಳ್ತಾರೆ. ನೀವು ಹಾಗೆ ಹೇಳ್ತೀರಲ್ಲ, ಆ, ಯಾಕೆ ಅಷ್ಟೊಂದು ಎಂಟರ್ಟೈನ್ಮೆಂಟ್ ಮಾಡ್ತಾನ ಗಿಲ್ಲಿ?
ಹೌದು ಸರ್, ಅವನಿಂದಲೇ ನೋಡ್ತಾರೆ ಬಿಗ್ ಬಾಸ್, ಇಲ್ಲ ಅಂದ್ರೆ ನೋಡ್ದಾಕಲ್ಲ.
ಆದ್ರೆ ಅಶ್ವಿನಿ ಮೇಡಮ್ ಅಷ್ಟೇ ಚೆನ್ನಾಗಿ ಗಲಾಟೆ ಮಾಡ್ತಾರಲ್ಲ, ಅವರು ಇದ್ರೆ ನೀವು ನೋಡಲ್ವಾ?
ಸರ್, ಅವರು ನೋಡ್ತೀವಿ, ಆದ್ರೆ ಗಿಲ್ಲಿ ಇರೋದ್ರಿಂದ ನಮ್ಗೆ ಫುಲ್ ಮನೋರಂಜನೆ ಎಂಟರ್ಟೈನ್ಮೆಂಟ್ ಅವ್ರಿಗೋಸ್ಕರ ನೋಡ್ತೀವಿ ಸರ್.
ಆ, ರಘು ಅವ್ರು ಹೇಗ್ ಆಡ್ತಾರೆ?
ಅವರು ಸೂಪರ್ ಇದ್ರು ಸರ್. ಅವ್ರು ಗಿಲ್ಲಿದು ರಘುದು ಒಳ್ಳೆ ಕಾಂಪಿಟೇಷನ್ ಸೂಪರ್ ಇದೆ. ಅವ್ರದ್ದು ಪಾರ್ಟ್ನರ್ಶಿಪ್ ಫ್ರೆಂಡ್ಶಿಪ್ ಅವರೆಲ್ಲ ಚೆನ್ನಾಗಿದೆ ಸರ್.
ಅಂದ್ರೆ ಅವ್ರಿಬ್ರು ಫ್ರೆಂಡ್ಶಿಪ್ ಒಂಥರ ಲವ್, ಅಂದ್ರೆ ಅವ್ರಿಬ್ರು ಫ್ರೆಂಡ್ಶಿಪ್ ಒಂಥರ ಲವರ್ಸ್ ತರ ಇದಾರೆ ಅಂತಂದ್ ಹೇಳ್ತಾರೆ, ಅದಕ್ಕೇನ್ ಹೇಳ್ತೀರಾ?
ಹೌದು ಸರ್, ಅವ್ರಿಬ್ರು ಲವರ್ಸ್ ಏನಲ್ಲ, ಫುಲ್ ಕುಚುಕು ಗೆಳೆಯರು ಆ ತರ ತರ ಆಡ್ತಾರೆ. ನಮಗೂ ರಘುನ ಅವರು ಫ್ರೆಂಡ್ಶಿಪ್ ಎಲ್ಲ ಸೂಪರ್ ಇಷ್ಟ ನೋಡಕ್ ತುಂಬಾ.
ಅವಾಗ ಅವಾಗ ಅವ್ರಿಬ್ರದ್ದು ಕೋಳಿ ಜಗಳ ನಡೀತಾನೆ ಇರುತ್ತೆ.
ಹ್ಞೂ, ನೋಡಿದೀವಿ ಸರ್. ಅದು ಓದ್ ಓದ್ಬೇಕು ಸುದೀಪ್ ತೋರಿಸಿದ್ರು ಅವ್ರ ಇಬ್ರದ್ದು, ಚೆನ್ನಾಗಿತ್ತು ನೋಡೋದು.
ಹೌದು ಸರ್, ನಿಮ್ಮ ಓಟು ಯಾರಿಗೆ?
ನಮ್ಮ ಓಟು ಗಿಲ್ಲಿಗೆ ಸರ್.
ಗಿಲ್ಲಿ ಅವ್ರು ಗೆಲ್ತಾರ?
ಗೆಲ್ತಾರೆ ಸರ್, ಅವರೇ ಬಿಗ್ ಬಾಸ್ ವಿನರ್.
ಆ, ನಿಮ್ಮ ಬೇಲೂರಿನ ಜನತೆ ಜನತೆಯ ಪರವಾಗಿ ಏನ್ ಹೇಳಕ್ ಇಷ್ಟಪಡ್ತೀರಾ?
ಸರ್, ಎಲ್ಲರೂ ಗಿಲ್ಲಿಗೆ ಸಪೋರ್ಟ್ ಮಾಡಿ ಅವ್ರಿಗೆ ವೋಟ್ ಮಾಡಿ ಗೆಲ್ಸಿ sir.
Thank you thank you sir.
Thank you sir.
Sir ನಮಸ್ತೆ ಸರ್, ನಿಮ್ಮ ಹೆಸರು?
ಸೋಮಶೇಖರ್.
ಸರ್, ಬಿಗ್ ಬಾಸ್ ಕಾರ್ಯಕ್ರಮ ನೋಡ್ತೀರಾ?
ನೋಡ್ತೀವಿ.
ಸರ್, ಈ ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ನಿಮಗೆ ಯಾರು ಇಷ್ಟ?
ನಮಗೆ ಗಿಲ್ಲಿ ಅನ್ನೋರೇ ಇಷ್ಟ.
ಸರ್, ಗಿಲ್ಲಿ ನಟನೆ ಯಾಕೆ ಇಷ್ಟ?
ಹೌದು, ಅವರು ತುಂಬಾ ಆಕ್ಟಿವ್ ಆಗಿ ಆಕ್ಟಿವ್ ಆಗಿ ಮಾಡ್ತಾರೆ, ಆಕ್ಟಿವ್ ಚೆನ್ನಾಗಿ ಮಾಡ್ತಾರೆ. ಅವ್ರ ಮಾತುಗಳನ್ನೆಲ್ಲ ಕೆಲವರಿಗೆ ಒಟ್ಟಾಗಿ ಮಾತಾಡ್ತಾರೆ ಅಂತ ಅವರಿಗೆಲ್ಲ ಸಿಟ್ಟಾಗ್ತಾರೆ. ಹಾಗಾಗಿ ಗಿಲ್ಲಿಯವರೇ ನಮಗೆ ಇಷ್ಟ.
ಸರ್, ಈಗ ನಾನು ಎಲ್ಲಾ ಕಡೆ ಕೇಳ್ಕೊಂಬಂದೆ, ಎಲ್ಲಾ ಗಿಲ್ಲಿ ಗಿಲ್ಲಿ ಅಂತ ಇದ್ದಾರೆ. ಇನ್ನ ಬಿಗ್ ಬಾಸ್ ಮನೆಯಲ್ಲಿ ಮತ್ತೆ ಬೇರೆ ಯಾರು ಚೆನ್ನಾಗಿ ಆಡ್ತಿಲ್ವಾ ಸರ್?
ಆಡ್ತಾರೆ, ಆದ್ರೆ ಇವರಷ್ಟು ಗಿಲ್ಲಿಯವರಷ್ಟು ಚೆನ್ನಾಗಿ ಆಡಲ್ಲ.
ಮತ್ತೆ ಎಲ್ರು ಕೂಡ ಗಿಲ್ಲಿ ಅವರು ಅವ್ರ ಕಾಲ್ ಹೇಳ್ತಾರೆ, ಇವ್ರ ಕಾಲ್ ಹೇಳ್ತಾರೆ, ಸುಮ್ನೆ ಕಾಲಲ್ಲಿ ತಮಾಷೆ ಮಾಡ್ತಾರೆ ಅಂತ, ಅದಕ್ಕೆ ಏನ್ ಹೇಳ್ತೀರಾ?
ಅದು ಸರಿ ಸಮಾನಾಗಿ ಎಲ್ಲೋದ್ರೂ ಚೆನ್ನಾಗಿ ಆಡೋ ಅಂತರಿಗೆ, ಚೆನ್ನಾಗಿ ಆಕ್ಟ್ ಮಾಡೋ ಅಂತರಿಗೆ ಕಾಲು ಎಳೆಯೋದು ಸಹಜ ಅದು. ಹಾಗಾಗಿ ಗಿಲ್ಲಿಯವ್ರದ್ದು ನಟನೆ ಆಗ್ಲಿ, ಒಂದು ಮಾತೇ ಆಗ್ಲಿ, ಎಲ್ಲ ಮಾಡೋದು ಚೆನ್ನಾಗಿ ಮಾಡ್ತಾರೆ ಆಕ್ಟಿವ್. ಹಾಗಾಗಿ ಗಿಲ್ಲಿಯವ್ರು ನಮ್ಗೆ ಇಷ್ಟನೇ.
ಗಿಲ್ಲಿ ಅವ್ರ ಇಷ್ಟ.
ಹೌದು.
ಆ, ಈ ಬಾರಿ ನಿಮ್ಮ ಓಟ್ ಯಾರಿಗೆ ಸರ್?
ನಮ್ಮ ಓಟು ಗಿಲ್ಲಿಯವರಿಗೆ.
ಗಿಲ್ಲಿ ಗೆಲ್ತಾರ ಸರ್?
ಗೆದ್ದೇ ಗೆಲ್ತಾರೆ.
Thank you sir. Sir ನಮಸ್ತೆ, ನಿಮ್ಮ ಹೆಸರು?
ರಘು.
ಸರ್, ರಘು ಸರ್, ಈಗ ಬಿಗ್ ಬಾಸ್ ಮನೆಯಲ್ಲಿ ಒಬ್ಬ ರಘು ಸರ್ ಇದ್ದಾರೆ. ನೀವು ಕೂಡ ಸ್ವಲ್ಪ ಹಂಗ ಬಾಡಿ ಬಿಲ್ಡ್ ಮಾಡಿದೀರಾ ಸರ್. ಈ ಬಾರಿ ಬಿಗ್ ಬಾಸ್ ಕಾರ್ಯಕ್ರಮ ಹೇಗ್ ಮೂಡಿ ಬರ್ತಾ ಇದೆ?
ಚೆನ್ನಾಗಿ ಮಾಡ್ತೈತೆ ಸರ್.
ಸರ್, ಈ ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ನಿಮ್ಗೆ ಯಾರು ಇಷ್ಟ?
ಗಿಲ್ಲಿ ಇಷ್ಟ.
ಸರ್, ಗಿಲ್ಲಿ ಜೊತೆಗೆ ರಘು ಅವರು ಇದಾರಲ್ಲ, ಅವರಿಬ್ರು ಒಳ್ಳೆ ಕಾಂಬಿನೇಷನ್ ಚೆನ್ನಾಗಿದೆ ಅಂತ ಹೇಳ್ತಾರೆ, ಅದಕ್ಕೆ ಏನ್ ಹೇಳ್ತೀರಾ?
ಅದು ತುಂಬಾ ಚೆನ್ನಾಗಿದೆ, ಕಾಂಪಿಟೇಷನ್ ಚೆನ್ನಾಗಿದೆ, ಹಂಗೆ ನಡ್ಕೊಂಡು ಹೋಗ್ಲಿ ಇಬ್ರದ್ದು, ಚೆನ್ನಾಗಿ ನಡೀಲಿ ಅವ್ರದ್ದು.
ಈ ಬಿಗ್ ಬಾಸ್ ಕಾರ್ಯಕ್ರಮ ಹೇಗ್ ಮೂಡಿ ಬರ್ತಾ ಇದೆ?
ಚೆನ್ನಾಗ್ ಬರ್ತಾ ಇದೆ.
ಈ ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ಸುದೀಪ್ ಸರ್ ಹೇಗೆ ನಿರೂಪಣೆ ಮಾಡ್ತಾರೆ?
ಚೆನ್ನಾಗ್ ಮಾಡ್ತಾ ಇದ್ದಾರೆ.
ಸರ್, ಅವರ ಡ್ರೆಸ್ಸಿಗೆ ಎಲ್ಲರೂ ಫಿದಾಗಿದ್ದಾರೆ, ಅದಕ್ಕೆ ಏನ್ ಹೇಳ್ತೀರಾ?
ಅವ್ರ ಡ್ರೆಸ್ ಅಂದ್ರೆ ಮಾಮೂಲಿ, ಅವ್ರ ಫಿದಾ ಆದ್ಮೇಲೆ ಎಲ್ಲರೂ ಅಭಿಮಾನಿಗಳು ಫಿದಾ ಆಗ್ಲೇಬೇಕಲ್ಲ.
ಹೌದು ಹ್ಮ್ ಹೌದು ಸರ್, ನಿಮ್ಮ ಓಟು ಯಾರಿಗೆ?
ನಮ್ ಗಿಲ್ಲಿಗೆ.
ಸರ್, ಅಶ್ವಿನಿ ಅವರ ಚೆನ್ನಾಗ್ ಆಡ್ತಾ ಇಲ್ವಾ?
ಅಶ್ವಿನಿ ಅವರು ಬರೀ ಕಿರುಕು.
ಆ, ರಕ್ಷಿತ್ ಅವರು?
ಅವರು ಅಷ್ಟಿಗಷ್ಟೇ.
ಆ, ರಘು?
ಅವ್ರ ಪರವಾಗಿಲ್ಲ.
ಆ, ಧನುಷ್?
ಅವರು ಪರವಾಗಿಲ್ಲ.
ಆ, ಮತ್ತೆ ಆ, ಜಾಹ್ನವಿ?
ಜನವೀರ್ದು ಅಷ್ಟಿಗಷ್ಟೇ.
ಸರ್, ಈ ಬಾರಿಯ ನಿಮ್ಮ ಓಟು?
ಗಿಲ್ಲಿ.
ಗಿಲ್ಲಿ ಗೆಲ್ತಾರ?
ಓ, ಗೆಲ್ತಾರೆ.
Thank you.
ಗೆಲ್ತಾರೆ, ಹಂಡ್ರೆಡ್ ಪರ್ಸೆಂಟ್ ಗೆಲ್ತಾರೆ.
Thank you, thank you so much sir.
Okay sir.
Boss, ನಮಸ್ತೆ.
ನಮಸ್ತೆ ಸರ್.
ಆ, ನಿಮ್ಮ ಹೆಸರು?
ಮುಬಾರಕ್ ಅಂತ.
ಮುಬಾರಕ್ ಜಿ, ನೀವು ಬಿಗ್ ಬಾಸ್ ಕಾರ್ಯಕ್ರಮ ನೋಡ್ತೀರಾ?
ನೋಡ್ತೀವಿ ಸರ್.
ಈ ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ನಿಮ್ಗೆ ಯಾರು ಇಷ್ಟ?
ಗಿಲ್ಲಿ ಸರ್.
ಹೌದು, ಗಿಲ್ಲಿನೇ ಯಾಕೆ ಇಷ್ಟ?
ಸರ್, ಅವ್ನು ಕಾಮಿಡಿ ಚೆನ್ನಾಗಿ ಮಾಡ್ತಾನೆ, ಆಟ ಆಡ್ತಾನೆ ಚೆನ್ನಾಗಿ ಅಂತ ಗಿಲ್ಲಿ ಇಷ್ಟ ಸರ್.
ಅಲ್ಲ, ಮತ್ತೆ ಬೇರೆ ಯಾರು ಇಷ್ಟ ಅಲ್ವಾ?
ಇಲ್ಲ ಸರ್, ಇಷ್ಟ ಇಲ್ಲ.
ಅಶ್ವಿನಿ ಗೌಡ ಅವರು ಜಗಳ ಆಡ್ತಾರೆ, ಆ ರಘು ಅವರು ಫುಲ್ ಫಿಟ್ನೆಸ್ ಎಲ್ಲ ತೋರಿಸ್ತವ್ರೆ, ಮತ್ತೆ ಅವ್ರನ್ನ ಬಿಟ್ಟು ಗಿಲ್ಲಿನೇ ಯಾಕೆ ಇಷ್ಟ?
ನಮ್ಗೆ ಗಿಲ್ಲಿನೇ ಇಷ್ಟ ಸರ್. ಅವ್ನು ಚೆನ್ನಾಗಿ ಆಟ ಆಡ್ತಾನೆ, ಎಲ್ಲ ಇದೆಲ್ಲ ಚೆನ್ನಾಗಿ ಆಟ ಆಡ್ತಾನೆ, ಚೆನ್ನಾಗಿ ಕಾಮಿಡಿ ಮಾಡ್ತಾನೆ, ಅದರಿಂದ ಇಷ್ಟ ಸರ್.
ಆ, ನಿಮ್ಮ ಓಟ್ ಯಾರಿಗೆ?
ಗಿಲ್ಲಿಗೆ.
ಗಿಲ್ಲಿ ಗೆಲ್ತಾನ?
ಹಾ ಸರ್, ಗೆಲ್ತಾನೆ.
Thank you, thank you, bye.
Okay sir.
ಇದಿಷ್ಟು ನಮ್ಮ ಹಾಸನ ಜಿಲ್ಲೆ ಬೇಲೂರಿನ ಜನತೆಯು ಆ, ಈ ಒಂದು ಬಿಗ್ ಬಾಸ್ ಕಾರ್ಯಕ್ರಮದ ಬಗ್ಗೆ ಅವರ ಅಚ್ಚುಮೆಚ್ಚಿನ ನೆಚ್ಚಿನ ಮಾತುಗಳನ್ನು ಹೇಳಿದ್ದಾರೆ. ಹಾಗೆ ಯಾರು ಗೆಲ್ಬೋದು ಅಂತಲೂ ಅವರ ಹಂಚ್ಕೊಂಡಿದ್ದಾರೆ. ಅವರೆಲ್ಲರಿಗೂ ನನ್ನ public talk Kannada YouTube channel ವತಿಯಿಂದ ಹೃತ್ಪೂರ್ವಕ ಧನ್ಯವಾದಗಳು. ಜೈ ಬಿಗ್ ಬಾಸ್.